ಎಲ್ರಿಗೂ ನಮಸ್ಕಾರ. ಸೊ ಏನೊಂದು ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸಸ್ ಕಂಟಿನ್ಯೂ ಮಾಡ್ತಾ ಇದ್ದೀವಿ, ಕೃತಜ್ಞತೆ ಅನ್ನೋದನ್ನು. ಇದರ ಒಂದು ನೆಕ್ಸ್ಟ್ ಸ್ಟೆಪ್ ಅಥವಾ ಒಂದು ಸ್ಟಾರ್ಟಿಂಗ್ ಸ್ಟೆಪ್ ಅಂತ ಅಂದ್ಕೊಳ್ಳಿ. ಸೊ ಎಷ್ಟೊಂದು ಜನಗಳಿಗೆ, ಮನುಷ್ಯನಿಗೆ ಎಲ್ಲರಿಗೂ ಕೂಡ ಗುರಿಗಳಿಲ್ಲ. ಅಂದರೆ ಜೀವನದಲ್ಲಿ ನೀವು ಏನನ್ನು ಮಾಡಬೇಕು ಅಥವಾ ಏನು ಬೇಕು ಅಂತ ಗೊತ್ತಿಲ್ಲ, ಆಯಿತಾ? ಸೊ ಜೇ ನೀವು ಓವರಾಲ್ ಬಂದು ಪ್ರತಿಯೊಬ್ಬರಿಗೂ ಆಸೆಗಳು, ಬಯಕೆಗಳು ಬೇರೆ ರೀತಿ ಇರುತ್ತೆ. ಒಬ್ಬೊಬ್ಬರು ಒಂದೊಂದು ರೀತಿಲಿ ಬದುಕಬೇಕಂತ ಆಸೆ ಪಡ್ತೀರಾ, ಒಂದೊಂದು ರೀತಿ ಇರಬೇಕಂತ ಆಸೆ ಪಡ್ತೀರಾ. ಬಟ್ ಯಾವ ರೀತಿ ಇರಬೇಕು, ನೀವು ಆ ರೀತಿ ಇದ್ದೀರಾ ಅಂತಂದ ನಂಬಿಕೆ ಇದೆಯಾ? ಇದ್ರ ಮೇಲೆ ವರ್ಕ್ ಮಾಡಬೇಕಾದ್ರೆ ಮೊದಲನೇದು ಬಂದು ಗುರಿ ಏನಿದೆ ಅದು ಸ್ಪಷ್ಟವಾಗಿರಬೇಕು. ಎಲ್ರಿಗೂ ಈಗ ಆಸೆ ಐತೆ, ದುಡ್ಡು ಬೇಕಂದರೆ ದುಡ್ಡು ಬೇಕು ಅಂತಂತೀರ. ಎಷ್ಟು ಅಂತ ಹೇಳಿದ್ರೆ ಆ ಒಂದು ಫಿಗರ್ನ ಹೇಳೋಕ್ಕೆ ಬರಲ್ಲ ನಿಮಗೆ, ಆಯಿತಾ? ಸಂಬಂಧಗಳು ಚೆನ್ನಾಗಿರಬೇಕು ಅಂತ ಹೇಳ್ತೀರಾ, ಎಷ್ಟು ಜನ ಇರಬೇಕಂತ ಹೇಳಿದ್ರೆ ಆ ಎಷ್ಟು ಜನ ಇರಬೇಕಂತ ನಿಮ್ಗೆ ಐಡಿಯಾ ಇಲ್ಲ. ಕೆಲಸ ಅಷ್ಟೇ, ಕೆಲಸ ಮಾಡ್ತಾಯಿದ್ದೀರಾ, ಕೆಲಸದಲ್ಲಿ ಇನ್ನೊಂದು ಮಾಡಬೇಕು, ಬೆಳಿಬೇಕು ಅಂತ ಹೇಳ್ತೀರಾ. ಸೊ ಎಲ್ಲಿವರೆಗೂ ಬೆಳಿಬೇಕು, ಕೆಲಸಕ್ಕೆ ನೀವೇನು ಮಾಡ್ತೀರಾ, ಕೆಲಸ ಏನು ಮಾಡ್ತಾಯಿದ್ದೀರಾ, ಅದರಿಂದ ನಿಮಗೇನು ಸಿಗ್ತಾಯಿದೆ ಅಂತ ಕೇಳಿದ್ರೆ ನಿಮಗೆ ಕ್ಲಾರಿಟಿ ಇಲ್ಲ, ಆಯಿತಾ? ಆರೋಗ್ಯ ವಿಷಯದಲ್ಲೂ ಕೂಡ ಅಷ್ಟೇ, ಯಾವತ್ತೂ ಕೂಡ ನಾವು ಆರೋಗ್ಯದ ಬಗ್ಗೆ ಮಾತಾಡೋದೇ ಇಲ್ಲ. ಫ್ಯೂಚರಲ್ಲಿ ಪ್ರಾಕ್ಟೀಸ್ಗಳ ಬಗ್ಗೆ ಮಾತಾಡ್ತಾ ಹೋಗ್ತೀವಿ. ಯಾವಾಗಲೂ ಕೂಡ ನಾವು ಆರೋಗ್ಯದ ಬಗ್ಗೆ ಮಾತೇ ಆಡಲ್ಲ. ಬಟ್ ನಮ್ಗೆ ಆರೋಗ್ಯ ಸಮ ಏನಾದ್ರು ಪ್ರಾಬ್ಲಮ್ ಆದಾಗ, ಹೆಲ್ತಲ್ಲಿ ಏನಾದ್ರು ಸಮಸ್ಯೆ ಆದಾಗ ನಾವು ಆರೋಗ್ಯದ ಬಗ್ಗೆ ಚಿಂತೆ ಮಾಡ್ತೀವಿ, ಆಯಿತಾ? ದುಡ್ಡು ಕಾಸು ನೆಮ್ಮದಿ ಇತ್ತು, ಫ್ಯಾಮಿಲಿ ಚೆನ್ನಾಗಿತ್ತು, ಹೆಂಡತಿ ಮಕ್ಕಳೆಲ್ಲರೂ ಚೆನ್ನಾಗಿದ್ದರು, ಆರೋಗ್ಯ ಇಲ್ಲ ಅಂದಾಗ ಆರೋಗ್ಯದ ಬೆಲೆ ಗೊತ್ತಾಗುತ್ತೆ. ಸೊ ಎಷ್ಟೊಂದು ಸಲ ನಮಗೆ ಸಿಕ್ಕಿರೋ ವಸ್ತುವನ್ನ ನಾವು ಗಮನಿಸಲ್ಲ, ಎಷ್ಟೊಂದು ಸಲ ನಮಗೆ ಏನು ಬೇಕೋ ಅದು ಕ್ಲಾರಿಟಿ ಇರಲ್ಲ, ಏನು ಬೇಕು ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಗೋಲ್ ಸೆಟ್ಟಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಮನುಷ್ಯನಿಗೆ. ಈ ತಿಂಗಳು ಏನು ಮಾಡಬೇಕು, ಈ ವರ್ಷ ಏನು ಮಾಡಬೇಕು, ಮುಂದಿನ ವರ್ಷ ಏನು ಮಾಡಬೇಕು, ಎಷ್ಟು ದುಡಿಬೇಕು, ಎಷ್ಟು ಕೂಡಿಕ್ಬೇಕು, ಎಷ್ಟನ್ನು ಖರ್ಚು ಮಾಡಬೇಕು, ಏನಾದ್ರು ಪರ್ಚೇಸ್ ಮಾಡೋಂಗಿದ್ರೆ ಏನೇನು ತಗೋಬೇಕು, ಅದನ್ನು ಯಾವ ಟೈಮಲ್ಲಿ ತಗೋಬೇಕು, ಸಂಬಂಧಗಳ ವಿಷಯಗಳು ಬಂದಾಗ ಯಾರ್ಯಾರ ಜೊತೆಲಿ ಯಾವ್ಯಾವ ರೀತಿ ಇರಬೇಕು, ಜನಗಳ ನಿಮ್ಮನ್ನು ಯಾವ ರೀತಿ ನೋಡಬೇಕು, ನೀವು ಜನಗಳನ್ನ ಯಾವ ರೀತಿ ನೋಡ್ತೀರಾ, ಎಷ್ಟು ಜನಗಳು ನಿಮಗೆ ಬೇಕು ಜೀವನದಲ್ಲಿ, ಪ್ರತಿಯೊಂದನ್ನು ಕೂಡ ನಾವು ಡಿಸ್ಕಸ್ ಮಾಡಬೇಕು, ಆಯಿತಾ? ಸೊ ಹಾಗಾಗಿ ಗೋಲ್ ಸೆಟ್ಟಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಸೊ ನಿಮಗೆ ಒಳ್ಳೆ ಗುರು ಇರಬೇಕು ಅಥವಾ ಒಂದು ಗುರಿ ಇರಬೇಕು. ಸೊ ಗುರಿನ ತಲುಪಿಸೋ ಗುರಿ ಇತ್ತು ಅಂದರೆ ನೀವು ಯಾವಾಗಲೂ ಕೂಡ ಜೀವನದಲ್ಲಿ ಯಶಸ್ಸನ್ನ ಕಾಣ್ತೀರ, ಆಯಿತಾ? ನಿಮ್ಮ ಗುರಿನ ತಲುಪಿಸೋಕೆ ಇರುವಂಥ ಗುರು ನಿಮಗೆ ಕರೆಕ್ಟಾದ ದಾರಿನ ತೋರಿಸಿದ್ರೆ ತುಂಬ ಇಂಪಾರ್ಟೆಂಟ್. ಏನಾಗುತ್ತೆ ಅಂದರೆ ನಿಮಗೆ ಒಂದು ಖಾಲಿ ಗ್ರೌಂಡಲ್ಲಿ ಬಿಟ್ಟು ಹೋಗಿ ಅಂತ ಬಿಟ್ಟರೆ ನೀವು ಎಲ್ಲಿ ಹೋಗ್ತೀರ ಅಂತ ನಿಮಗೆ ಗೊತ್ತಾಗಲ್ಲ, ಆಯಿತಾ? ಸೊ ಹೋಗ್ತಾ ಇರೋ ದಾರಿ ನಿಮಗೆ ಗೊತ್ತಿಲ್ಲ ಅಂತಂದರೆ, ಅದೊಂದು ಗುರಿ ಇಲ್ಲ ಅಂತಂದರೆ, ನಿರ್ದಿಷ್ಟವಾದ ಒಂದು ದಾರಿ ಇಲ್ಲ ಅಂತಂದರೆ ತುಂಬ ಕಷ್ಟಪಡ್ತೀವಿ. ಸೊ ಹಾಗಾಗಿ ಇದೊಂದು ಟಾಪಿಕ್ನ ಅಡ್ರೆಸ್ ಮಾಡ್ತಾ ಸಿಂಪಲ್ಲಾಗಿ ಒಂದು ಇಂಟ್ರೊಡಕ್ಷನ್ ಥರ ಹೇಳ್ತಾ ಇದ್ದೀನಿ. ಈ ಏನೋ ನಾಲ್ಕು ಟಾಪಿಕ್ ಕಾಣಿಸ್ತಾ ಇದ್ದು ನಿಮ್ಮ ಜೀವನದಲ್ಲಿ ಏನೇನು ಬೇಕು ನಿಮಗೆ ಅಂತ ಪ್ರೆಸೆಂಟ್ ಟೆನ್ಸಲ್ಲಿ ಬರಿತಾ ಹೋಗಿ. ಇದನ್ನು ಫ್ಯೂಚರ್ ಪ್ರಾಕ್ಟೀಸಸಲ್ಲಿ ನಾನು ಪ್ರಾಕ್ಟೀಸ್ ಮಾಡಿಸ್ತಾ ಹೋಗ್ತೀನಿ, ಆಯಿತಾ? ಸೊ ಎಲ್ರಿಗೂ ಒಳ್ಳೆಯದಾಗಲಿ. Thank you.